ಸ್ನೇಹಿತರೆ, ಜುಲೈ ಹದಿನಾರು ಹತ್ತೊಂಬತ್ತು ನೂರ ಅರವತ್ತೊಂಬತ್ತು, ಸಮಯ ರಾತ್ರಿ ಎಂಟು ಗಂಟೆ ಹದಿನೇಳು ನಿಮಿಷ. ಮಾನವನ ಇತಿಹಾಸದಲ್ಲಿ ಆ ದಿನ ಒಂದು ಅದ್ಭುತವಾದ ಸಂಶೋಧನೆ ಆಗುತ್ತೆ. ಆ ಸಮಯದಲ್ಲಿ ಮಾನವ ಚಂದ್ರಲೋಕಕ್ಕೆ ತನ್ನ ಪಾದವನ್ನು ಇಡುವಂಥ, ಪಾದ ಸ್ಪರ್ಶ ಮಾಡುವಂಥ ಕೆಲಸ. ಮೂರು ಜನ ಅಮೆರಿಕನ್ ಬಾಹ್ಯಾಕಾಶ ವಿಜ್ಞಾನಿಗಳು, ನೀಲ್ ಆರ್ಮ್ಸ್ಟ್ರಾಂಗ್, ಬಜ್ ಆಲ್ಡ್ರಿನ್ ಮತ್ತು ಅವರಿಗೆ ಸಾರಥಿಯಾಗಿ ಪಾಲ್ ಕಾಲಿನ್ಸ್, ಮೂರು ಜನ ಏನು ಭೂಮಿಯಿಂದ ಮೂರು ಲಕ್ಷದ ಅರವತ್ನಾಲ್ಕು ಸಾವಿರ ಕಿಲೋಮೀಟರ್ ದೂರದ ಚಂದ್ರನ ಪಯಣವನ್ನು ಮೂರು ದಿನ ಮೂರು ಗಂಟೆ ನಲವತ್ತೊಂಬತ್ತು ನಿಮಿಷ ಪ್ರಯಾಣ ಸತತವಾಗಿ ಪ್ರಯಾಣ ಮಾಡಿ ಆ ಚಂದ್ರನನ್ನ ತಲುಪುವಂತ ಕೆಲಸ ಮಾಡ. ಆ ಚಂದ್ರನನ್ನ ತಲುಪುವಾಗ ಅವರಿಗೆ ಪ್ರತಿದಿನ ಪ್ರತಿ ಗಳಿಗೆಯ ಅವರಿಗೆ ಸಂದೇಶಗಳು, ಭೂಮಿಯಲ್ಲಿ ಏನೇನು ನಡೀತಾ ಇದ್ದು ಅನ್ನೋದು ಸಂದೇಶಗಳು ಹೋಗ್ತಾ ಇರ್ತವೆ. ಭೂಮಿಯಲ್ಲಿ ಈ ವಿಜ್ಞಾನಿಗಳು ಕಾಲಿಟ್ಟ ತಕ್ಷಣ ಬಹಳ ದೊಡ್ಡ ಏನಪ್ಪಾ ಅಂತಂದ್ರೆ ಪ್ರಶಂಸಾ ಮತ್ತು ಏನಪ್ಪಾ ಅಂದ್ರೆ ಅವರ ಸಾಧನೆಯ ಶ್ಲಾಘನೆ ಮಾಡುವಂತ ವಿಷಯಗಳು ಏನಪ್ಪಾ ಅಂತಂದ್ರ ಇಡೀ ಭೂಮಿ ತುಂಬಾ ಎಲ್ಲ ಕಡೆ ಹಬ್ತಾವ, ಜಗತ್ತಿನಾದ್ಯಂತ ಅವರ ಪ್ರಶಂಸೆಗಳು ಬರ್ತವೆ. ಆದರೆ ಅಂತರ್ಗತವಾಗಿ ಆ ವಿಜ್ಞಾನಿಗಳಲ್ಲಿ ಏನಪ್ಪಾ ಅಂತಂದ್ರ ಬಹಳ ದೊಡ್ಡ ಒಂದು ವಿಚಿತ್ರ ಮನಸ್ಥಿತಿ ನಡೀತಿರ್ತದ. ಇಷ್ಟೆಲ್ಲ ಹಲವಾರು ವರ್ಷಗಳ ಪ್ರಯತ್ನ, ಈ ಹಲವಾರು ದಿನಗಳ ಈ ಕಗ್ಗತ್ತಲೆಯ ಪ್ರಯಾಣ ಇವನ್ನೆಲ್ಲ ಮುಗಿಸ್ಕೊಂಡು ಅವರಿಗೆ ಸಾಕು ಸಾಕಾಗಿ ಹೋಗ್ಬಿಟ್ಟಿರ್ತದ. ಎಲ್ಲಿ ನೋಡದಲ್ಲಿ ನಿರ್ಜೀವ ವಸ್ತುಗಳು, ಕತ್ತಲೆಯಿಂದ ತುಂಬಿದ ಈ ಒಂದು ಬಾಹ್ಯಾಕಾಶ, ಎಲ್ಲಿ ನೋಡಿದಲ್ಲೂ ಏನಪ್ಪಾ ಅಂತಂದ್ರೆ ಅಧೋಗತಿಯ ಕಾರಣದಂತ ಒಂದು ಕತ್ತಲೆ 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 ಆಯ್ತು. ಹಾಗಾದ್ರೆ ನಾವು ಎಲ್ಲಿಂದ ಬಂದ್ವಿ ಅಂತೇಳಿ ಒಮ್ಮೆ ತಿರುಗಿ ನೋಡ್ಬಿಡೋಣ ಅಂತ ಹೇಳಿ ಒಂದು ಸಣ್ಣ ಒಂದು ಪ್ರಯತ್ನ ಮಾಡ್ತಾರ. ತಿರುಗಿ ನೋಡಿದಾಗ ಗೊತ್ತಾಗ್ತದ, ಇಡೀ ಬಾಹ್ಯಾಕಾಶ ಮಂಡಲಿ ಅದ್ಭುತವಾಗಿ ಹಳದಿ, ನೀಲಿ, ಹಸಿರು ಕಣ್ಣುಗಳಿಂದ ಕಂಗೊಳಿಸ್ತಿರುವಂತ ಒಂದು ಗ್ರಹ ಕಾಣ್ತದ. ಅದ್ಯಾವುದು ಅಂದ್ರೆ ಈ ಭೂಮಿ. ಬೆಳಗಾದೊಡನೆ ಮನೆಯ ಅಂಗಳದಲ್ಲಿ ಅರಳುವಂತ ಹೂವುಗಳು, ಆ ಹೂವಿನ ಮಕರಂದ ಹೀರಲು ಬರುವಂತ ದುಂಬಿಗಳು, ಆ ದುಂಬಿಗಳನ್ನು ಆರಿಸಿ ಬರುವಂತ ವಿವಿಧ ಪಕ್ಷಿಗಳು, ಮನೆಯ ಅಂಗಳದಲ್ಲಿ ಆಡುತ್ತಿರುವ ಗುಬ್ಬಿಯನ್ನು ತೋರಿಸಿ ಮಗುವಿಗೆ ಆಹಾರವನಿಸುತ್ತಿರುವ ತಾಯಿ, ಜೋಡು ಎತ್ತುಗಳನ್ನು ಕಟ್ಟಿಕೊಂಡು ಹೊಲದ ಕಡೆಗೆ ಸಾಗುತ್ತಿರುವಂತ ರೈತ, ಊರ ಹೊರಗಡೆ ಕೂಗುತ್ತಿರುವಂತ ನವಿಲುಗಳು, ಸ್ವಲ್ಪ ಮುಂದೆ ಹೋಗುತ್ತಲೇ ಕಂಡುಬರುವ ವನ್ಯ ಕಾಡು, ಆ ಕಾಡಿನಲ್ಲಿ ಕಂಡು ಬರುವಂತ ವಿವಿಧ ತರದ ವನ್ಯಜೀವಿಗಳು, ಈ ವನ್ಯಜೀವಿ ವನ್ಯ ವೃಕ್ಷಗಳಿಗೆ ಜೀವನಾಡಿಯಾಗಿರುವಂತ ಕೆರೆ, ಹಳ್ಳ, ಕೊಳ್ಳ, ನದಿಗಳು, ಬಳುಕುತ್ತ ಸಾಗುವ ಈ ನದಿಗಳು ಸೇರುವಂತ ಸಮುದ್ರ, ಸಮುದ್ರ ಸಮುದ್ರ ಜೋಡಣೆಯಾಗಿ ದೊಡ್ಡ ಸಾಗರ, ಸಾಗರದ ಸುತ್ತ ಹರಡಿಕೊಳ್ಳುವಂತ ಬೇರೆ ಬೇರೆ ಭೂಭಾಗಗಳು, ಒಟ್ಟಾರೆಯಾಗಿ ಕಂಡುಬರುವಂತ ಈ ಅದ್ಭುತವಾದ ಭೂಮಿ ಎಷ್ಟೊಂದು ಸುಂದರ. ಇಂತಹ ಒಂದು ಸುಂದರವಾದ ಭೂಮಿಯನ್ನು ಬಿಟ್ಟು ಲಕ್ಷಾಂತರ ದೂರ ಏನನ್ನೋ ಸಾಧನೆ ಮಾಡಲು ಬಂದಂತ ಈ ವಿಜ್ಞಾನಿಗಳಿಗೆ ಅರಿವಾಗ್ತದ, ಇರುವಂತ ಅದ್ಭುತವಾದ ಭೂಮಿಯನ್ನ ನಾವು ಇನ್ನೂ ಹೆಚ್ಚು ತಿಳ್ಕೋಬೇಕು, ಇನ್ನೂ ಹೆಚ್ಚು ಅದರ ಬಗ್ಗೆ ಅರ್ಥಕೊಳ್ಬೇಕು ಮತ್ತು ಆಸ್ವಾದಿಸಬೇಕು ಅನ್ನೋ ಒಂದು ಒಂದು ನಿಜವಾದ ಜಿಜ್ಞಾಸೆ ಅವಾಗ. ನಿಮಗೆ ಗೊತ್ತಿರಲಿ, ಆ ತಂಡದ ಮುಖ್ಯ ಬಾಹ್ಯಾಕಾಶ ವಿಜ್ಞಾನಿ ನೀಲ್ ಆರ್ಮ್ಸ್ಟ್ರಾಂಗ್ ಭೂಮಿಗೆ ಬಂದೊಡನೆ ತನ್ನ ಬಾಹ್ಯಾಕಾಶ ವಿಜ್ಞಾನ ಲೋಕಕ್ಕೆ ನಿವೃತ್ತಿಯನ್ನು ಘೋಷಿಸ್ತಾನೆ. ಯಾಕಪ್ಪ ಅಂತಂದ್ರೆ ತನ್ನ ಇಡೀ ಜೀವನವನ್ನ ತನ್ನ ಸುತ್ತಮುತ್ತ ಇರುವಂತ ಈ ಪ್ರಕೃತಿಯನ್ನ ತಿಳಿದುಕೊಳ್ಳುವ ಕೆಲಸ ತನ್ನಿಂದ ಆಗಲಿಲ್ಲ ಇಲ್ಲಿವರೆಗೆ ಅಂತ ತಿಳಿದು, ಇನ್ನು ಮುಂದಾದರೂ ಈ ಪ್ರಕೃತಿಯನ್ನ ಅರಿತುಕೊಳ್ಳುವ, ಇಲ್ಲಿರುವಂತ ಬೇರೆ ಬೇರೆ ಜೀವಿಗಳನ್ನ ತಿಳಿದುಕೊಳ್ಳುವ, ಅವುಗಳನ್ನ ಬೆಸೆದುಕೊಳ್ಳುವ ಒಂದು ಕಾಯಕಕ್ಕೆ ಅವ ತನ್ನ ಮುಂದಿನ ಜೀವನವನ್ನ ಮುಡಿಪಾಗಿಡ್ತಾನೆ. ಸೊ ನಾ ಯಾಕೆ ವಿಷಯ ಹೇಳಿದ್ನಂದ್ರೆ ಮಿತ್ರರೇ, ಎಂಥ ಅದ್ಭುತ ಭೂಮಿ ನಮ್ಮ ಸುತ್ತಮುತ್ತ, ಅದರಲ್ಲಿ ಬೇರೆ ಬೇರೆ ವನ್ಯಜೀವಿಗಳಿರ್ಬೋದು, ಬೇರೆ ಬೇರೆ ವನ್ಯ ವೃಕ್ಷಗಳಿರ್ಬೋದು, ಮತ್ತು ಅತಿ ಅತಿ ಮುಖ್ಯವಾಗಿ ನಮ್ಮ ಪಕ್ಷಿ ಮಿತ್ರರು. ನಮ್ಮ ಪಕ್ಷಿ ಮಿತ್ರರಲ್ಲದೆ ಈ ಭೂಮಿ ಒಂದು ಆರೋಗ್ಯಕರವಾಗಿ ಇರಲು ಸಾಧ್ಯವೇ ಇಲ್ಲ. ಒಬ್ಬ ಪಕ್ಷಿ ಮಿತ್ರರ ಕೊಡುಗೆ ಎಷ್ಟೊಂದು ಈ ಭೂಮಿಗಿದೆ, ಅವು ಕೂಡ ಈ ಪಕ್ಷಿ ಮಿತ್ರರ ಜೀವನ ಶೈಲಿ ಎಷ್ಟು ಅದ್ಭುತ ಇದೆ, ಎಂಥ ಅದ್ಭುತ ಜೀವನವನ್ನ ಅವು ಕಟ್ಟಿಕೊಂಡಿದ್ದಾವೆ. ಇದನ್ನು ತಿಳಿಸಲಿಕ್ಕೆ ನಾನು ನಿಮ್ಮ ಪಕ್ಷಿ ಮಿತ್ರ Prakash Goudar, ನಮ್ಮ ಸ್ನೇಹಿತ ನಾಗರಾಜ್ ಪಾಟೀಲ್ನೊಂದಿಗೆ ಈ santata ಅನ್ನುವಂಥ ಯೂಟ್ಯೂಬ್ ಚಾನೆಲ್ ಮೂಲಕ ಈ ಅದ್ಭುತವಾದ ಪಕ್ಷಿ ಸಂಕುಲದ ಬಗ್ಗೆ ನಿಮಗೆ ತಿಳಿಸಿಕೊಡುವಂಥ ಕಾರ್ಯವನ್ನ ನಾವು ಮಾಡ್ತಾ ಇದ್ದೇವೆ. ತಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ ಅಂತ ನಾವು ತಿಳ್ಕೊಂಡು, ತಮ್ಮೆಲ್ಲರ ಆಶೀರ್ವಾದ ನಮಗಿರ್ಲಿ, ನಮ್ಮನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ santata ಯೂಟ್ಯೂಬ್ ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀವಿ. Thank you, ಧನ್ಯವಾದಗಳು.